Hello, welcome back to Bindu Abhilash YouTube channel. So after a long time ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನನಗೆ ಗೊತ್ತು ನೀವೆಲ್ಲ ಅನ್ಕೊತಾ ಇರ್ತೀರಾ, ಏನಪ್ಪ ಇವಳು ಇಷ್ಟು ದಿನ ಆದಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡೋಕ್ಕೆ ಬಂದಿದ್ದಾಳೆ ಅಂತ. ಎಸ್, ಅದಕ್ಕೂ ಒಂದು ರೀಸನ್ ಇದೆ ಗೈಸ್. ಸೊ ಆ ರೀಸನ್ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಥವಾ ನನ್ನ ಚಾನಲ್ನ ಇವತ್ತೇ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂದ್ರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಇನ್ನು ಮುಂದೆ ಮುಂದೆ ಬರೋ ವೀಡಿಯೋಸ್ಗಳೆಲ್ಲ ಯೂಸ್ಫುಲ್ ಆಗೇ ಇರುತ್ತೆ. ಸೊ ಅದರಿಂದ ನಾನು ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನನ್ನ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಅಂದರೆ ನಾನು ಯಾವಾಗ ಯಾವಾಗ ವೀಡಿಯೋಸ್ ಮಾಡಿದ್ರೆ ಆ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. ಸೊ ಇವಾಗ ಮೇಯ್ನ್ ಟಾಪಿಕ್ಕಿಗೆ ಬಂದ್ಬಿಡೋಣ. So let's get started. Okay, so ಇವಾಗ ಎಷ್ಟೊಂದು ಜನ ಈಗಿನ ಕಾಲದಲ್ಲಿ ಹೌಸ್ ವೈಫ್ಗಳಾಗಿರ್ತಾರೆ ಅಥವಾ ಸ್ಟೂಡೆಂಟ್ಸ್ಗಳಾಗಿರ್ತಾರೆ ಅಥವಾ ವರ್ಕ್ ಮಾಡ್ತಿರ್ತಾರೆ, ಬಟ್ ಆದರೂ ಕೂಡ ಫ್ರೀಯಾಗೇ ಇದ್ಕೊಂಡು ಸೊ ಅರ್ಧ ಗಂಟೆ ಫೋನ್ ಯೂಸ್ ಮಾಡಿಕೊಂಡು ರೀಲ್ಸ್ ನೋಡಿಕೊಂಡು ಸ್ಕ್ರೋಲ್ ಡೌನ್ ಮಾಡಿಕೊಂಡು ಅರ್ಧ ಗಂಟೆ ವಾಶ್ರೂಮಲ್ಲೇ ಕೂತಿರ್ತಾರೆ ಅಲ್ವಾ? ಸೊ ಯಾಕೆ ನೀವು ನಿಮ್ಮ ಟೈಮ್ ವೇಸ್ಟ್ ಮಾಡ್ತಿದ್ದೀರಾ? ಸೊ ನಿಮಗೂ ಕೂಡ ಅರ್ನ್ ಮಾಡಬೇಕು ಅಂತ ಆಸೆ ಇದೆಯಾ, ಅಥವಾ ಹೇಗೆ ಅರ್ನ್ ಮಾಡ್ಬೋದು ಅಂತ ಗೊತ್ತಾಗ್ತಿಲ್ವಾ? ಡೈಲಿ ಇನ್ಸ್ಟಾಗ್ರಾಮ್ ನೋಡ್ತಿದ್ದೀರಾ, ಬಟ್ ಆದರೆ ಇನ್ಸ್ಟಾಗ್ರಾಮಿಂದ ನಿಮ್ಗೇನು ಮಾಡಬೇಕು ಅಂತ ಗೊತ್ತಾಗ್ತಿಲ್ವಾ? ನೋ ವರೀಸ್, ಅದಕ್ಕೋಸ್ಕರನೇ ನಾನು ಬಂದಿರೋದು. ಇದೇ ಮೇಯ್ನ್ ಪಾರ್ಟು. ಸೊ ಯಾರೆಲ್ಲ ಸ್ಟೂಡೆಂಟ್ಸ್ ಆಗಿ ಅಥವಾ ಯಾರೆಲ್ಲ ಹೌಸ್ ವೈಫ್ ಆಗಿ ಮನೇಲೇ ಕುತ್ಕೊಂಡು ಫ್ರೀಯಾಗಿದ್ದೀರಾ, ಅಥವಾ ನಂಗೆ ಟೈಮ್ ಇದೆ ಆದರೂ ನಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಅರ್ನ್ ಮಾಡೋದು ಹೇಗೆ ಅಂತ ಗೊತ್ತಾಗ್ತಿಲ್ಲ ಅಂತ ಅಂದರೆ ಇವಾಗಲೇ ನನ್ನ ಅಕೌಂಟ್ನ ಫಾಲೋ ಮಾಡಿ. ಅಂದರೆ ನಾನು ಇನ್ಸ್ಟಾಗ್ರಾಮ್ ಅಕೌಂಟ್ನ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ಹಾಗೆ ಸ್ಕ್ರೀನ್ ಮೇಲೂ ಕೂಡ ಹಾಕಿರ್ತೀನಿ, ನೀವು ನೋಡ್ಕೊಬೋದು. ಸೊ ಇವಾಗಲೇ ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ, ನನ್ನ ಅಕೌಂಟ್ ಅಂದರೆ ನನ್ನ ಅಕೌಂಟಲ್ಲಿ ಪರ್ಸ್ನಲ್ ಆಗಿ DM ಮಾಡಿ ಗೈಡ್ ಅಂತ. ಸೊ ಅವಾಗ ನಾನು ಹೇಳ್ಕೊಡ್ತೀನಿ ಹೇಗೆ ಅರ್ನ್ ಮಾಡೋದು ಬಿಡೋದು ಅಂತ ಎಲ್ಲ ಹೇಳ್ಕೊಡ್ತೀನಿ. ಸೊ ಇವಳೇನಪ್ಪ ಅರ್ನ್ ಮಾಡೋದು ಅಂತ ಹೇಳ್ತಿದ್ದಾಳೆ, ಏನಾದ್ರು ಸ್ಕ್ಯಾಮ್ ಮಾಡ್ತಿದ್ದಾಳಾ ಅಥವಾ ಸುಳ್ಳು ಹೇಳ್ತಿದ್ದಾಳಾ? ನೋ ವೇ, ಚಾನ್ಸೇ ಇಲ್ಲ ಗೈಸ್. ನಾನು ಯಾವುದೇ ಥರ ಸುಳ್ಳು ಹೇಳ್ತಿಲ್ಲ. ನೀವು ಈಸಿಯಾಗಿ ಅರ್ನ್ ಮಾಡ್ಬೋದು. ಅದು ಅಲ್ಲದೆ ಈಸಿಯಾಗಿ ಬ್ರ್ಯಾಂಡ್ಸ್ಗಳಿಂದ ನೀವು ಫ್ರೀಯಾಗಿ ಪ್ರಾಡಕ್ಟ್ನ ಪಡಿಬೋದು. ಹೇಗೆ ಅಂತ ಅಂದರೆ, ಇವಾಗ UGC ಅಂತ ಅಂದ್ರೇನು, ಒಂದು ಸಿಂಪಲ್ ಆಗಿ ಇಂಟ್ರೊಡಕ್ಷನ್ ಕೊಟ್ಬಿಡ್ತೀನಿ. UGC ಅಂತ ಅಂದರೆ ಯೂಸರ್ ಜನ್ರೇಟೆಡ್ ಕಂಟೆಂಟ್ ಅಂತ. ಸೊ ಯೂಸರ್ ಜನ್ರೇಟೆಡ್ ಕಂಟೆಂಟ್ ಅಂತ ಅಂದರೆ, ಸೊ ಒಂದು ಬ್ರ್ಯಾಂಡ್ಸ್ಗಳು ನಿಮಗೆ ಪ್ರಾಡಕ್ಟ್ಸ್ನ ಕೊಡ್ತಾರೆ. ಆ ಪ್ರಾಡಕ್ಟ್ನ ನೀವು ವಿಡಿಯೋ ಮಾಡಿ, ಅಂದರೆ ಇವಾಗ ಬ್ರ್ಯಾಂಡ್ಸ್ಗಳನ್ನೆಲ್ಲ ಹೇಗೆ ಕೊಲಾಬ್ರೇಟ್ ಮಾಡಿ ಅಥವಾ ವೀಡಿಯೋಗಳನ್ನ ಮಾಡಿ ಬ್ರ್ಯಾಂಡ್ಸ್ಗಳಿಗೆ ರಿಟರ್ನ್ ಹಾಕ್ತಾರೆ. ನೀವು ಎಷ್ಟೊಂದು ಜನನ ನೋಡಿರ್ಬೋದು, ಅದರಲ್ಲೂ ಅಥವಾ ಫಾಲೋವರ್ಸ್ ಜಾಸ್ತಿ ಇರೋರಾಗಿರ್ಬೋದು, ಅಥವಾ ಇವಾಗ ಇವಾಗ ಫಾಲೋವರ್ಸ್ ಕ್ರೈಟೀರಿಯಾ ಕಮ್ಮಿ ಇರೋರು ಕೂಡ UGCನ ಮಾಡ್ತಿದ್ದಾರೆ. ನಿಮಗೂ ಪ್ಯಾಷನ್ ಇದೆ, ಇನ್ಸ್ಟಾಗ್ರಾಮಲ್ಲಿ ಅರ್ನ್ ಮಾಡೋದು ಮಾತ್ರ ಗೊತ್ತಾಗ್ತಿಲ್ಲ, ಸುಮ್ಮನೆ ರೀಲ್ಸ್ ಮಾಡ್ತಿದ್ದೀರಾ, ಅಪ್ಲೋಡ್ ಮಾಡ್ತಿದ್ದೀರಾ, ರೀಲ್ಸ್ ಮಾಡ್ತಿದ್ದೀರಾ, ಅಪ್ಲೋಡ್ ಮಾಡ್ತಿದ್ದೀರಾ ಅಲ್ವಾ? ಸೊ ಅದೇ ಥರನೇ ಯಾವುದೇ ಒಂದು ಬ್ರ್ಯಾಂಡ್ ನಿಮಗೆ ಪ್ರಾಡಕ್ಟ್ ಕೊಟ್ಟರು ಕೂಡ ಆ ಪ್ರಾಡಕ್ಟ್ನ ಯೂಸ್ ಮಾಡಿ ನೀವು ಒಂದು ರೀಲ್ಸ್ ಥರ ಅಥವಾ ಒಂದು ಇನ್ಸ್ಟಾಗ್ರಾಮ್ ಸ್ಟೋರಿಯಿಂದ ಆಗಲಿ ಅಥವಾ ಯೂಟ್ಯೂಬ್ ಶಾರ್ಟಿಂದ ಆಗಲಿ ನೀವು ನಿಮಗೆ ಫ್ರೀಯಾಗಿ ಪ್ರಾಡಕ್ಟ್, ಹಾಗೆ some time, not a some time, ಎಷ್ಟೊಂದು ಸಲ ನಿಮಗೆ ಪೇಯ್ಡ್ ಕೊಲಾಬ್ರೇಷನ್ಸ್ ಕೂಡ ಸಿಗುತ್ತೆ. ಓ, ಇವಳು ಸುಳ್ಳು ಹೇಳ್ತಿದ್ದಾಳೆ, ಪೇಯ್ಡ್ ಕೊಲಾಬ್ರೇಷನ್ಸ್ ಎಲ್ಲ ಯಾರಿಗೂ ಸಿಗಲ್ಲ ಅಥವಾ ಕೊಲಾಬ್ರೇಷನ್ಸೇ ಯಾರಿಗೂ ಸಿಗ್ತಾ ಇಲ್ಲ, ಎಲ್ಲರೂ ಫಾಲೋವರ್ಸ್ ಯಾರನ್ನ ಇದ್ದಾರೋ ಅವರಿಗೆ ಮಾತ್ರನೇ ಸಿಗೋದು ಅಂತ ನೀವು ಅಂದ್ಕೊಂಡಿರ್ತೀರ ಅಲ್ವಾ? ನೋ, ಅದು ದೊಡ್ಡ ಸುಳ್ಳು. ಯಾರಿಗೆಲ್ಲ ಫಾಲೋವರ್ಸ್ ಕಮ್ಮಿ ಇರ್ತಾರೆ, ಫಾರ್ ಎಕ್ಸಾಂಪಲ್ ಒಂದು 50 ಜನ ಫಾಲೋವರ್ಸ್ ಇರ್ತಾರೆ, ಅವ್ರಿಗೂ ಕೂಡ ಕೊಲಾಬ್ರೇಷನ್ ಸಿಗುತ್ತೆ. ಬಟ್ ಆದರೆ ಹೇಗೆ ನಾನು ಹೇಗೆ ಅರ್ನ್ ಮಾಡೋದು ಅಥವಾ ನನಗೂ ಫ್ರೀಯಾಗಿ ಪ್ರಾಡಕ್ಟ್ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ಅನ್ಕೊತಾ ಇದ್ದರೆ, ಇವಾಗಲೇ ಹೋಗಿ ನನ್ನ ಅಕೌಂಟಲ್ಲಿ ಪರ್ಸ್ನಲ್ ಆಗಿ DM ಮಾಡಿ ಗೈಡ್ ಅಂತ ನಾನು ನಿಮಗೆ ಇನ್ಫಾರ್ಮೇಷನ್ನ ಕಳಿಸ್ತೀನಿ. ಹಾಗೆ ನಾನು ನನ್ನ ಸೆಷನ್ನ, ಅಂದರೆ ನನ್ನ ಕ್ಲಾಸಸ್ನ ನಾನು Jan 8 start ಮಾಡ್ತಿದ್ದೀನಿ. ಸೊ ಯಾರಿಗೆಲ್ಲ ಜಾಯ್ನ್ ಆಗಬೇಕು ಅಂತ ಇಂಟ್ರೆಸ್ಟ್ ಇದೆ, ಪ್ಲೀಸ್ ಜಾಯ್ನ್ ಆಗಿ ಅಂತ ಹೇಳ್ತಾ ನೀವು ಕೂಡ ಅರ್ನ್ ಮಾಡೋದನ್ನ ಕಲ್ತ್ಕೊಳ್ಳಿ. ಸೊ ಅದಕ್ಕಿಂತ ಮುಂಚೆ ಯಾರು ನನ್ನ ಕ್ಲಾಸ್ನಲ್ಲಿ ನಾನು ಏನೇನು ಹೇಳ್ಕೊಡ್ತೀನಿ ಅನ್ನೋದನ್ನು ಕೂಡ ಹೇಳ್ಬಿಡ್ತೀನಿ. ನಾನು ನನ್ನ ಸೆಷನ್ ಅಂದರೆ ನನ್ನ ಮೇಯ್ನ್ ಸೆಷನ್ ಬಂದ್ಬಿಟ್ಟು ನಾನು ಒಂದು ಗ್ರೂಪ್ನ ಕ್ರಿಯೇಟ್ ಮಾಡ್ತೀನಿ. ಯಾರೆಲ್ಲ ನನ್ನ ಕ್ಲಾಸಸ್ಗೆ ಜಾಯ್ನ್ ಆಗ್ತಾರಲ್ವ ಅವ್ರನ್ನ ನಾನು ಒಂದು ಗ್ರೂಪ್ಗೆ ಕ್ರಿಯೇಟ್ ಮಾಡಿ UGC ಅಂತ ಅಂದ್ರೇನು, ಟೈಪ್ಸ್ ಆಫ್ UGC ಅಂತ ಅಂದ್ರೇನು, ಕೊಲ್ಯಾಬ್ರೇಷನ್ ಅಂತ ಅಂದ್ರೇನು, ಟೈಪ್ಸ್ ಆಫ್ ಕೊಲ್ಯಾಬ್ರೇಷನ್ಸ್ ಅಂತ ಅಂದರೆ ಏನು, ಮತ್ತು ಹೇಗೆ ನಾವು ಕೊಲ್ಯಾಬ್ರೇಷನ್ ಇವ್ರು ಹೇಳ್ಕೊಡ್ತಾರೆ ಹೌದು, ಆದರೆ ಆಮೇಲೆ ನಾವು ಹೇಗೆ ಬ್ರ್ಯಾಂಡ್ಸ್ಗಳನ್ನ ಕಾಂಟ್ಯಾಕ್ಟ್ ಮಾಡೋದು ಅಂತ ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂತ ಅಂದರೆ ಅದು ಯೋಚನೆ ಮಾಡಬೇಡಿ. ನಾನೇ groups invitation, I mean group links ಕೊಡ್ತೀನಿ. ನೀವು 2 ಗ್ರೂಪ್ಗೆ ಜಾಯ್ನ್ ಆಗ್ಬೋದು. 2 ಗ್ರೂಪ್ ಇಲ್ಲ ಅಂದರೆ 3 ಗ್ರೂಪ್ ಆದರೂ ಪರವಾಗಿಲ್ಲ, ನಾನು ನಿಮಗೆ ಕೊಡ್ತೀನಿ. ಹಾಗೆಯೇ ನೀವು ಎಲ್ಲಿ ನಾನು ಕೊಲಾಬ್ರೇಷನ್ಸ್ನ ಮಾಡಬೇಕು ಅಥವಾ ನಾನು ಹೆಂಗೆ ನಾನು ಅವ್ರನ್ನ ಅಪ್ರೋಚ್ ಮಾಡಬೇಕು ಅಂತ ಇದ್ದರೆ ಆ ಫಾರ್ಮ್ಯಾಟ್ಸ್ ಕೂಡ ನಾನು ನಿಮಗೆ ಕೊಡ್ತೀನಿ. ಹಾಗೆ ಫಾರ್ಮ್ಸು, ಇಲ್ಲಿ ಫಾರ್ಮ್ಸೇ ಕೊಲಾಬ್ರೇಷನ್ಸಲ್ಲಿ ಫಾರ್ಮ್ಸೇ ಮೇಯ್ನ್ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಏನು ಫಾರ್ಮ್ಸ್ ಫಿಲ್ ಮಾಡ್ತೀರಾ ಅದ್ರ ಮೇಲೆ ಅವರು ನಿಮ್ಮ ಪ್ರೊಫೈಲ್ನ ಚೆಕ್ ಮಾಡಿ ಅವರು ನಿಮ್ಮನ್ನ ಶಾರ್ಟ್ ಲಿಸ್ಟೆಡ್ ಮಾಡಿ ನಿಮಗೆ ಫ್ರೀಯಾಗಿ ಬ್ರ್ಯಾಂಡ್ನ, I mean ಫ್ರೀಯಾಗಿ ಪ್ರಾಡಕ್ಟ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮೇಯ್ನ್ ಥಿಂಗ್ ಗೈಸ್, ಯಾವುದೇ ಥರ ಫಾಲೋವರ್ಸ್ ಕ್ರೈಟೀರಿಯಾ ಇಲ್ಲಿ ಇರಲ್ಲ, ಓಕೆನಾ? ಸೊ ಇದು ನಿಮ್ಮ ಎಫರ್ಟ್ಸ್ ಮೇಲೆ ಇರುತ್ತೆ. ನೀವು ಕೂಡ ಈಸಿಯಾಗಿ ಒಂದು 15,000 ರಿಂದ 20,000 ತನಕನಾದ್ರೂ ತಿಂಗಳಿಗೆ ನೀವು ಪಡಿಬೋದು, ಇದಂತೂ ಗ್ಯಾರಂಟಿ. ಬಟ್ ಆದರೆ ಹೇಳ್ತಾ ಇದ್ದೀನಿ, ನಿಮ್ಮ ಎಫರ್ಟ್ಸ್ ಕೂಡ ಇರಲೇಬೇಕು. Main important profile modification. Profile ಮಾಡಿಫಿಕೇಷನ್ನ ಹೇಳ್ಕೊಡ್ತೀನಿ. ಪ್ರೊಫೈಲ್ ಮಾಡಿಫಿಕೇಷನ್ ಆದಮೇಲೆ ನಾನು ನಿಮಗೆ ಗ್ರೂಪ್ಸ್ಗಳಿಗೆ ಇನ್ಫಾರ್ಮ್ ಮಾಡ್ತೀನಿ, ಗ್ರೂಪ್ಗಳಿಗೆ ಇನ್ವೈಟ್ ಮಾಡ್ತೀನಿ. ಗ್ರೂಪ್ಗಳಿಗೆ ಇನ್ವೈಟ್ ಮಾಡಿದಾದಮೇಲೆ ನಿಮಗೆ ಫಾರ್ಮ್ಸ್ಗಳನ್ನ ಹೇಗೆ ಫಿಲ್ ಮಾಡೋದು, ಅಂದರೆ ಫಾರ್ಮ್ಸ್ನ ಹೇಗೆ ಇದು ಮಾಡೋದು, ಅಪ್ರೋಚ್ ಮಾಡೋದು ಹೇಗೆ ಬ್ರ್ಯಾಂಡ್ಸ್ಗಳಿಗೆ ಅನ್ನೋದನ್ನ ಹೇಳ್ಕೊಡ್ತೀನಿ. ಅದು ಅಲ್ಲದೆ ಕೂಡ ನಿಮಗೇನಾದರೂ ಎಕ್ಸ್ಟ್ರಾ ಡೌಟ್ಸ್ ಇದ್ದರೂ ಕೂಡ ನಾನು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಇನ್ಫಾರ್ಮ್ ಮಾಡ್ತೀನಿ. ಸೊ ಅದ್ರ ಬಗ್ಗೆ ನೋ ವರೀಸ್. ಸೊ ಇನ್ನೂ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತ ಅಂದ್ರೂ ಕೂಡ ನನ್ನ ಪರ್ಸ್ನಲ್ ಆಗಿ ನೀವು ಯಾವಾಗ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಅದು ಅಲ್ಲದೆ ಇನ್ನೊಂದೇನು ಅಂತ ಅಂದರೆ, ಈ ಕ್ಲಾಸಸ್ಸು ನಿಮಗೆ 1 ವೀಕ್ ಇರುತ್ತೆ, 1 ಅವರ್ ಥರ ತೊಗೊತೀನಿ. ಸೊ ಅದಕ್ಕೆ ನೀವು ನನ್ನ ಕ್ಲಾಸಸ್ಸು ಇನ್ಫಾರ್ಮೇಷನ್ ಏನಾದ್ರು ನಿಮಗೆ ಬೇಕು ಅಂತ ಅಂದರೆ ಅದಕ್ಕೋಸ್ಕರನೇ ಹೇಳಿದ್ದು, ನೀವು ನನ್ನ ಇನ್ಸ್ಟಾಗ್ರಾಮ್ಗೆ ಹೋಗಿ DM ಮಾಡಿ ಅಂತ. ಸೊ Jan 8 ನನ್ನ ಕ್ಲಾಸಸ್ ಸ್ಟಾರ್ಟ್ ಆಗ್ತಿರೋದ್ರಿಂದ ಸ್ಲಾಟ್ಸು ಫಿಲ್ ಆಗೋಕ್ಕಿಂತ ಮುಂಚೆನೇ ಹೋಗಿ ನನಗೆ ಇನ್ಸ್ಟಾಗ್ರಾಮ್ನಲ್ಲಿ DM ಮಾಡಿ, ಓಕೆನಾ? ನಿಮಗೆ ಯಾವುದೇ ಥರ 100% ಗ್ಯಾರಂಟಿ ಕೊಡ್ತೀನಿ ನಾನು. ನೀವು ಈಸಿಯಾಗಿ ಒಂದು UGC ಅಂದರೆ ಏನು, ಕೊಲ್ಯಾಬ್ರೇಷನ್ ಅಂದರೆ ಏನು ಲರ್ನ್ ಮಾಡ್ಬೋದು, ಲರ್ನ್ ಮಾಡಿ ಅರ್ನ್ ಮಾಡ್ಬೋದು. ಸೊ ಫ್ರೀಯಾಗಿ ನಿಮಗೆ ಬ್ರ್ಯಾಂಡ್ಸ್ದು ಪ್ರಾಡಕ್ಟ್ಸ್ ಕೂಡ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಪಾಂಡ್ಸ್ ಆಗಿರ್ಬೋದು, ಇಲ್ಲ ಅಂತಂದರೆ ಪ್ಲಮ್ ಆಗಿರ್ಬೋದು, ಅಥವಾ ಮಾಮಾ ಅರ್ತ್ ಆಗಿರ್ಬೋದು. ಸೊ ಎಲ್ಲ ಥರ ಬ್ರ್ಯಾಂಡ್ಸ್ಗಳದ್ದು ಕೂಡ ನಿಮಗೆ ಪ್ರಾಡಕ್ಟ್ಸ್ಗಳು ಸಿಗುತ್ತೆ. ಬಟ್ ಆದರೆ ಅದಕ್ಕೆಲ್ಲ ನೀವು ಫಾರ್ಮ್ಸ್ನ ಫಿಲ್ ಮಾಡಬೇಕು. ಸೊ ಫಾರ್ಮ್ಸ್ ಫಿಲ್ ಮಾಡ್ತೀರಾ ಅಂತ ಅಂದರೆ ನಿಮಗೆ ಪಕ್ಕ ಸಿಕ್ಕೇ ಸಿಗುತ್ತೆ. ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಆವಾಗ ಪ್ರಾಡಕ್ಟ್ಸ್ನ ನಿಮ್ಮ ವಾಟ್ಸಪ್ ಅಥವಾ ನಿಮ್ಮ ಟ್ರ್ಯಾಕಿಂಗ್ ಲಿಂಕ್ ಅಂದರೆ ನಿಮ್ಮ ಮೊಬೈಲ್ ನಂಬರ್ ಕೊಟ್ಟಿರ್ತೀರಲ್ವ, ಸೊ ಅದಕ್ಕೆ ಬರುತ್ತೆ. ಏನಾದರೂ ಡೌಟ್ ಇತ್ತು ಅಥವಾ ನನ್ನ ಕ್ಲಾಸಸ್ ಬಗ್ಗೆ ಡೌಟ್ ಇತ್ತು ಅಂತ ಅಂದರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಹಾಗೆಯೇ ನನ್ನ ಇನ್ಸ್ಟಾಗ್ರಾಮ್ನಲ್ಲಿ ಹೋಗಿ DM ಮಾಡಿ, ಬೇಗ ಬೇಗ ನನ್ನ ಕ್ಲಾಸಸ್ಗೆ ಜಾಯ್ನ್ ಆಗಿ ಅಂತ ಹೇಳ್ತೀನಿ. ಬಾಯ್ ಬಾಯ್.